ಕನಕಪುರ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳನ್ನು ಈಡೇರಿಸುವಂತೆ ಫೆಬ್ರವರಿ 10ರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿ, ಗ್ರಾಮ ಆಡಳಿತ ಅಧಿಕಾರಿಗಳ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ತಾಲೂಕು ಅಧ್ಯಕ್ಷ ಚಂದ್ರೇಗೌಡ ಹಾಗೂ ರಾಮನಗರ ಜಿಲ್ಲಾ ಉಪಾಧ್ಯಕ್ಷ ತಂಗರಾಜ್, ತಾಲೂಕು ತಹಸೀಲ್ದಾರ್ ಮಂಜುನಾಥ್ ಮೂಲಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರಿಗೆ ಮನವಿ ಪತ್ರ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ಚಂದ್ರೇಗೌಡ ಮಾತನಾಡಿ, ಮೊದಲನೇ ಹಂತದ ಮುಷ್ಕರವನ್ನು ಕೈಗೊಂಡಾಗ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಆಡಳಿತ ಅಧಿಕಾರಿಗಳ ಬೇಡಿಕೆಗಳನ್ನು ಈಡೇರಿಸುವಂತೆ ಭರವಸೆ ನೀಡಿ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿರುವುದಿಲ್ಲ. ನಮ್ಮ ಎಲ್ಲಾ ಬೇಡಿಕೆಗಳ ಈಡೇರಿಕೆಗಾಗಿ ಕೆಲಸಗಳನ್ನು ಸ್ಥಗಿತಗೊಳಿಸಿ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಮಾತನಾಡಿದರು. ಖಾಸಗಿ ಜಮೀನುಗಳ ಹಕ್ಕು ಬದಲಾವಣೆ, ಗ್ರಾಮ ಆಡಳಿತ ಅಧಿಕಾರಿಗಳು ಸ್ವತಃ ರೈತರನ್ನು ಸಂಪರ್ಕಿಸಿ ಹಕ್ಕು ಬದಲಾವಣೆಗೆ ದಾಖಲಾತಿಗಳನ್ನು ಸಂಗ್ರಹಿಸುವುದು, ಜಮೀನಿನ ಮಾಲೀಕರ ಇಚ್ಛೆಯಿಲ್ಲದೆ ಒತ್ತಾಯಪೂರ್ವಕವಾಗಿ ಹಕ್ಕು ಬದಲಾವಣೆ ಮಾಡುವುದು, ಹಕ್ಕು ಬದಲಾವಣೆ ಮಾಡುವಾಗ ವಾರಸುದಾರರು ಹಾಗೂ ಹೆಣ್ಣು ಮಕ್ಕಳನ್ನು ಉದ್ದೇಶಪೂರ್ವಕವಾಗಿ ಕೈಬಿಡುವುದು, ಹೀಗೆ ಹಲವಾರು ಪ್ರಕರಣಗಳು ದಾಖಲಾಗಿವೆ. ಯಾವುದೇ ಸೇವೆಯನ್ನು ಬಯಸಿ ಮನವಿ ಸಲ್ಲಿಸುವ ಪ್ರಕರಣಗಳಿಗೆ ತ್ವರಿತಗತಿಯಲ್ಲಿ ಗುಣಮಟ್ಟದ ಸೇವೆಯನ್ನು ಒದಗಿಸಲು ಸಿದ್ಧರಿದ್ದೇವೆ. ಅಧಿಕಾರಿಗಳೇ ರೈತರ ಮತ್ತು ಸಾರ್ವಜನಿಕರ ಮನೆ ಬಾಗಿಲ ಬಳಿಗೆ ತೆರಳಿ ದಾಖಲಾತಿಗಳನ್ನು ಸಂಗ್ರಹಿಸುವುದನ್ನು ರಾಜ್ಯದ ಗ್ರಾಮ ಆಡಳಿತ ಅಧಿಕಾರಿಗಳು ಒಕ್ಕೊರಲಿನಿಂದ ವಿರೋಧಿಸುತ್ತದೆ ಎಂದು ತಿಳಿಸಿದರು. ಕಳೆದ 4 ವರ್ಷಗಳಿಂದ ಕಂದಾಯ ಇಲಾಖೆಯಲ್ಲಿ ಪದೋನ್ನತಿ ಹಾಗೂ ವರ್ಗಾವಣೆಗೆ ಸಂಬಂಧಿಸಿದಂತೆ ಕೆಸಿಆರ್ ನಿಯಮ ಹಿಂಪಡೆದಿರುವುದರಿಂದ ನೌಕರರ ಕೌಟುಂಬಿಕ ಸಮಸ್ಯೆ, ಸಣ್ಣ ಮಕ್ಕಳ ಲಾಲನೆ ಮತ್ತು ಪೋಷಣೆ, ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆ, ದೂರದ ಊರಿನಲ್ಲಿರುವ ವಯಸ್ಸಾದ ತಂದೆ ತಾಯಿಗಳ ಪೋಷಣೆ ಮಾಡಲು ಸಾಧ್ಯವಾಗದೇ ಇರುವುದು, ಗರ್ಭಿಣಿ ಬಾಣಂತಿಯರ ವೈಯಕ್ತಿಕ ಸಮಸ್ಯೆಗಳು, ಪತಿ ಪತ್ನಿಯರ ನಡುವೆ ಬಿರುಕು ಮೂಡುತ್ತಿರುವುದು, ಅಂಗವಿಕಲರಿಗೆ ಜೀವನ ನಡೆಸುವುದು ಕಷ್ಟವಾಗಿದೆ. ಈ ಎಲ್ಲಾ ಸಮಸ್ಯೆಗಳ ಕಾರಣದಿಂದ ಕೆಲಸದಲ್ಲಿ ಆಸಕ್ತಿ ಇಲ್ಲದಂತಾಗಿದೆ ಎಂದು ಹೇಳಿದರು. ಗ್ರೂಪ್ ಸಿ, ಗ್ರೂಪ್ ಡಿ ನೌಕರರನ್ನು ಕೆಸಿಆರ್ ನಿಯಮವನ್ನು ಜಾರಿಗೆ ತಂದು ಜ್ಯೇಷ್ಠತೆಯ ಮತ್ತೊಂದು ಘಟಕದಲ್ಲಿ ಅದೇ ಕೇಡರಿನ ಸಮಾನ ಹುದ್ದೆಗೆ ವರ್ಗಾವಣೆ ಮಾಡಬೇಕು. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್, ಕುರ್ಚಿ, ಅಲ್ಮೇರ, ಉತ್ತಮ ಗುಣಮಟ್ಟದ ಮೊಬೈಲ್ ಸಿಮ್ ಮತ್ತು data, Google Chrome book, laptop, printer ಮತ್ತು ಸ್ಕ್ಯಾನರ್ ಹೀಗೆ ಹಲವಾರು ಬೇಡಿಕೆಗಳು ಈಡೇರುವವರೆಗೆ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ತೀರ್ಮಾನಿಸಲಾಗಿದೆ. ಉತ್ತಮ ಗುಣಮಟ್ಟದ ಸಾರ್ವಜನಿಕ ಮತ್ತು ಸರ್ಕಾರಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಅನುವು ಮಾಡಿಕೊಡಬೇಕೆಂದು ಸಂಘವು ಆಗ್ರಹಿಸುತ್ತದೆ ಎಂದು ಮಾತನಾಡಿದರು. ಮುಷ್ಕರದಲ್ಲಿ ತಾಲೂಕು ಸಂಘದ ಉಪಾಧ್ಯಕ್ಷ ಗಿರೀಶ್, ಗ್ರಾಮ ಆಡಳಿತ ಅಧಿಕಾರಿಗಳಾದ ಜ್ಯೋತಿ, ಪ್ರೀತಿ, ಯಶೋಧ, ಹರ್ಷಿತಾ, ಮಹೇಶ್, ಸಂತೋಷ್, ದಸ್ತಗೀರ್, ಯೂಸುಫ್ ಸೇರಿದಂತೆ ಹಲವಾರು ಅಧಿಕಾರಿಗಳು ಹಾಜರಿದ್ದರು.
ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕ ಕನಕಪುರ ಚಂದ್ರೇಗೌಡ ಅಧ್ಯಕ್ಷರಾದ ನಾನು ಇವತ್ತಿನ ದಿನ ಏನಿಲ್ಲಿ ನಾವು ಮುಷ್ಕರಕ್ಕೆ ಕುಳಿತಿದ್ದೀವಿ. ಈ ಹಿಂದೆ ಸೆಪ್ಟೆಂಬರ್ 24ನೇ ತಾರೀಕು ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಹಿಂದೆ ನಾವು ಒಂದು ಮುಷ್ಕರವನ್ನು ಕೈಗೊಂಡಿದ್ವಿ. ನಮ್ಮ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕು, ಆಮೇಲೆ ನಮಗೆ ಕಚೇರಿ ಕೊಡಬೇಕು, ಆಮೇಲೆ ಇನ್ನೂ ನಮ್ಮ ಎಲ್ಲ ಕೆಲವು ಬೇಡಿಕೆಗಳನ್ನ ಇಟ್ಟು ನಾವು ಮುಷ್ಕರ ಮಾಡಿದ್ವಿ. ಆ ಮುಷ್ಕರದಲ್ಲಿ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಮ್ಮ ಕಂದಾಯ ಕಾರ್ಯದರ್ಶಿಯವರೆಲ್ಲ ನಮಗೆ ಬೇಡಿಕೆಗಳನ್ನ ಈಡೇರಿಸಿ ಅಂತೇಳಿ ನಮಗೆಲ್ಲ ಭರವಸೆ ಕೊಟ್ಟು ಈ ಹಿಂದೆ ನಾವು ಮುಷ್ಕರನ ವಾಪಸ್ ತಗೊಂಡಿದ್ವಿ. ಆದರೆ ಇಷ್ಟು ದಿನಗಳಾದರೂ ಕೂಡ ಯಾವುದೇ ಒಂದು ಬೇಡಿಕೆಗಳನ್ನ ಕೂಡ ನಮಗೆ ಈಡೇರಿಸಿರೋದಿಲ್ಲ. ಕೆಲಸದ ಒತ್ತಡ ಅದೇ ರೀತಿನೇ ಮುಂದುವರಿತಾ ಇದೆ. ಅದ್ರ ಜೊತೆಗೆ ಇನ್ನೂ ಕೆಲವು ಕೆಲಸಗಳನ್ನೆಲ್ಲ ಸೇರಿಸಿ ಈಗ ಮಾಡಿ ಅಂತ ಕೂಡ ಇನ್ನೂ ಒತ್ತಡ ಹೇರ್ತಾ ಇದ್ದಾರೆ. ತುಂಬಾ ಕೆಲಸಗಳು, ಎಲ್ಲಾ ಕೆಲಸಗಳು ಕೂಡ ಒಂದೇ ಸರಿ, ಹತ್ತಾರು ಕೆಲಸಗಳನ್ನ ಒಂದೇ ಸರಿ ಕೊಟ್ಟು ಈ ಎಲ್ಲ ಕೆಲಸಗಳನ್ನ ಇಂಥ ಟಾರ್ಗೆಟ್ ಟೈಮಲ್ಲೇ ಮುಗಿಸಿ ಅಂತ ನಮಗೆ ಎಲ್ಲರ ಮೇಲೆ ತುಂಬಾ ಒತ್ತಡ ಇರ್ತಾ ಇದ್ದಾರೆ. ನಮ್ಮಲ್ಲಿ ಇರುವಂತ 51 ಸರ್ಕಲ್ ಅಲ್ಲಿ ಈಗ ಇರೋದೇ ನಮಗೆ 18 ಜನ VS ಇದ್ದಾರೆ. 51 ವೃತ್ತಗಳಿಗೆ 18 ಜನ ಮಾತ್ರ VA ಇದ್ದಾರೆ. ಈ ರೀತಿ ಇರೋದ್ರಿಂದ ಈ ಒತ್ತಡ, ಈ ಕೆಲಸದ ಒತ್ತಡದಲ್ಲಿ ನಾವು ಯಾರು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಆರೋಗ್ಯಗಳು ಹಾಳಾಗ್ತಾ ಇದೆ, ನಮ್ಮ ಕುಟುಂಬಗಳ ಜೊತೆ ಸರಿಯಾಗಿ ಇರೋಕ್ಕಾಗ್ತಾ ಇಲ್ಲ. ಈ ತರ ಒಂದು ಪರಿಸ್ಥಿತಿ ಇರೋದ್ರಿಂದ ಈಗ ಈ ಎರಡನೇ ಹಂತದ ಮುಷ್ಕರನ ನಾವು ಶುರು ಮಾಡಿದ್ವಿ. ದಯಮಾಡಿ ಈ ಒಂದು ಸಂದರ್ಭದಲ್ಲಾದ್ರೂ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಂತ ನಾವು ಕೇಳ್ಕೊಂತಾ ಇದ್ವಿ. ಜೊತೆಗೆ ಈ ಸರಿ ಪೌತಿ ಖಾತೆ ಆಂದೋಲನ ಅಂತ ಒಂದು ಹೊಸ ಪ್ರಾಜೆಕ್ಟ್ ತರ್ತಾ ಇದ್ದಾರೆ ಸರ್ಕಾರದಿಂದ. ಅದ್ರಲ್ಲಿ ಏನಂತ ಇದೆ ಅಂದ್ರೆ, ಅವರ ಒಂದು ಖಾಸಗಿ ಒಡೆತನದ ಕೃಷಿ ಜಮೀನುಗಳನ್ನ ಈ ಪೌತಿ ಖಾತಾ ಅಂತ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಈ ಪೌತಿ ಖಾತಾದಲ್ಲಿ ಏನಾಗ್ತಾ ಇದೆ, ಅವರ ಒಂದು ಹೇಳಿಕೆ ತಗೊಂಡು ಅಥವಾ ಏನೋ ಒಂದು ಮಾಡಿ ಅವರ ವಾರಸುದಾರರಿಗೆ ನಾವು ಕೊಡ್ತಾ ಇದ್ವಿ. ಡೈರೆಕ್ಟ್ ಆಗಿ ಕುಂಡಿಸ್ಬೇಕು, ಅವರಿಂದ ಏನೇ ದಾಖಲಾತಿಗಳು ಪಡೆಯೋದು ಬೇಡ, ನೇರವಾಗಿ ಅವ್ರ ವಾರಸುದಾರ ಇದ್ದಾರೆ, ಅವ್ರ ಹೆಸರಿಗೆ ಖಾತೆ ಆಗಬೇಕು ಅನ್ನೋ ರೀತಿ ಹೇಳಿದ್ರೆ, ಅದೆಲ್ಲ ಆಲ್ರೆಡಿ 5-6 ತಲೆಮಾರಿನಿಂದ ಬಾಕಿ ಉಳ್ಕೊಂಡ್ ಬಂದಿರೋಂಥ ಪ್ರಕರಣಗಳಿದಾವೆ. ಆಮೇಲೆ ಸುಮಾರು ಪ್ರಕರಣಗಳಲ್ಲಿ ಸಿವಿಲ್ ಕೋರ್ಟ್ ವ್ಯಾಜ್ಯಗಳಿದಾವೆ. ಆಮೇಲೆ ಅವ್ರದ್ದೇ ಆದಂತ ಒಂದು ಒಡಂಬಡಿಕೆಯಲ್ಲಿ ಕುಟುಂಬ ಸಮಸ್ಯೆಗಳಿದಾವೆ. ಆಮೇಲೆ ಕೆಲವರೆಲ್ಲ ಹೆಣ್ಣು ಮಕ್ಕಳಿಗೆ ನಾವು ಯಾವ ತರ ಅದನ್ನ ಭಾಗ ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರ ಆ ಒಂದು ಸಮಸ್ಯೆಗಳು ಕೂಡ ಮಾಡ್ಕೊಂಡಿದ್ದಾರೆ. ಈ ಟೈಮಲ್ಲಿ ನಾವು ಯಾವುದೋ ರೀತಿ ಆ ಥರ ಒಂದು ಅವ್ರ ಖಾಸಗಿ ಜಮೀನಾಗಿರೋದ್ರಿಂದ ಅವರ ಒಂದು ಒಪ್ಪಿಗೆ ಇಲ್ದಿರ, ಅವರ ಒಂದು ಅರ್ಜಿ ಇಲ್ದಿರ, ಏನು ಇಲ್ದಿರ ನಾವೇ ನೇರವಾಗಿ ಅದನ್ನ ಪೌತಿ ಖಾತೆ ಮಾಡೋದ್ರಿಂದ ಅದು ತುಂಬಾ ತೊಂದರೆ ಆಗುತ್ತೆ. ನಾಳೆ ದಿವಸ ಯಾವುದೇ ರೀತಿ FIRಗಳು ಮತ್ತೆ ಕೇಸುಗಳು ಅಥವಾ ನಮ್ಮ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಅಥವಾ ಲೋಕಾಯುಕ್ತಗೆ ಅವರು ಕಂಪ್ಲೇಂಟ್ ಕೊಟ್ಟರೆ ಇವನ್ನೆಲ್ಲ ನಾವೇ ಎದುರಿಸಬೇಕಾಗುತ್ತೆ. ಈ ರೀತಿ ಮಾಡುವಂತ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ನಮಗೇನು ರಕ್ಷಣೆ ಕೊಡಬೇಕು ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಒಂದು ಸರ್ಕ್ಯುಲರ್ ಇಲ್ಲ. ಪೌತಿ ಖಾತೆ ಆಂದೋಲನ ಮಾಡಬೇಕು ಅನ್ನೋದು ಮಾತ್ರ ಸರ್ಕ್ಯುಲರ್ ಮಾಡಿದ್ದಾರೆ. ಇದರಿಂದ ಆಗುವಂತ ಸಮಸ್ಯೆಗಳಿಗೆ ನಮ್ಮ ಗ್ರಾಮಾಡಳಿತಗಳಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋದಕ್ಕೆ ಯಾವುದೇ ರೀತಿ ಕಾನೂನುಗಳು ಮಾಡಿಲ್ಲ. ಸೊ ಇದೆಲ್ಲ ಕಾನೂನುಗಳು ಮಾಡಿ ನಾವೇ ಬೇಕಾದ್ರೆ ಗ್ರಾಮಗಳಿಗೆ ಹೋಗ್ತೀವಿ, ಪೌತಿ ಖಾತೆ ಆಂದೋಲನ ಅಂತ ಮಾಡ್ತೀವಿ. ಅದೇ ಅವರಿಂದನೇ ಅರ್ಜಿ ತಗೊಂಡು ಅವರಿಂದನೇ ದಾಖಲೆ ತಗೊಂಡು ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆದ್ರೆ ಇವ್ರು ಹೇಳ್ತಾ ಇರೋ ಅಪ್ಲಿಕೇಶನ್ ಎಲ್ಲ ಮಾಡೋಕ್ಕೆ ನಮಗೂ ಕೂಡ ತುಂಬ ಭಯ ಆಗ್ತಾ ಇದೆ. ಸೊ ಈ ಒಂದು ಇದ್ರ ಬಗ್ಗೆ ಕ್ರಮ ತಗೊಬೇಕು ಅನ್ನೋದು ಕೂಡ ಈ ಮುಷ್ಕರದ ಮುಖ್ಯ ಒಂದು ಕಾರಣ ಆಗಿದೆ.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ.